Karnataka ಟಿವಿಯ ಕಚೇರಿಯ ಉದ್ಘಾಟನೆಗೆ ನಾನು ಬಹಳ ಸಂತೋಷದಿಂದ ಬಂದಿದ್ದೇನೆ. ಕರ್ನಾಟಕ ಟಿವಿ ಸುಮಾರು ಏಳೆಂಟು ವರ್ಷಗಳಿಂದ ನಾನು ಗಮನಿಸ್ತಾ ಬಂದಿದ್ದೇನೆ. ಇದು ಡಿಜಿಟಲ್ ಮೀಡಿಯಾ ಆಗಿದ್ದಂಥದ್ದು ಇವತ್ತು ರಾಜ್ಯದ ಜನರ ಆ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡುವ ರೀತಿಯಲ್ಲಿಯೇ ಇದು ಕೂಡ ಇವತ್ತು ಒಂದು ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಕ್ಕಂಥ ದಿನ ಅಂತ ನಾನಂತೂ ಭಾವಿಸ್ತೇನೆ. ಶಿವಕುಮಾರ್ ಅವರ ನೇತೃತ್ವ, ಇನ್ನೂ ಅನೇಕ ಅವರ ಸಂಗಡಿಗರು ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ಈ karnataka TV ಹೆಚ್ಚೆಚ್ಚು ಪ್ರಚಾರಕ್ಕೆ ಬರಲಿ, ಉತ್ತಮವಾದ ವಿಚಾರಗಳನ್ನು ಬಿತ್ತರಿಸಲಿ, ಜನ ಜನಮನದಲ್ಲಿ ಅದು ಕಾರ್ಯ ಮಾಡಲಿ ಅಂತೇಳಿ ನಾನು ಆಶಿಸ್ತಾ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಮತ್ತೆ ಇಲ್ಲಿ ಸಿಬ್ಬಂದಿಗೂ ಕೂಡ ನಾನು ನಾನು ಆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ಅನೇಕ ಚಾನಲ್ಗಳಿವೆ, ಅದನ್ನು ಮೀರಿಸಿ ಅದು ಬೆಳೆಯಲಿ ಅಂತ ನಾನು ಹಾರೈಸ್ತೇನೆ.